ಹಾಯ್ ಮಾತೆರ್ಲ ನಮಸ್ಕಾರ. karavali kitchen & vlogs YouTube ಚಾನಲ್ಗೆ ಮಾತೆರ್ಗ್ಲ ಸ್ವಾಗತ. ಬೇಲೆ ಪುರಾಂಡ್ ಅರ್ತದಾಂಡ್ ಒರಿಸುದಾಂಡ್ ಬೊಕ್ಕ ಕುಂಟೊಂಜಿ ಬಾಕಿ ಉಂಡು, ಅವು ಬಯ್ಯಗ್ ದೀತೆ ಅರ್ದಾರೆ. ಇಲ್ಲಿ ಬೊಕ್ಕ ಅಲ್ಪ ಪೂರ ಒಂದು ಪ್ಲಾಸ್ಟಿಕ್ ಪೂರ ಇತ್ತಿನ ಪೊತ್ತಾದ್ ಬೆಜಕರ್ ಪೂರ ಅರ್ತೆ. ಅಲ್ಪ ಸಾದಿಡ್ ಫುಲ್ಲು ಅಲ್ಪ ಆ ಸೈಡ್ ಎಂಕ್ಲ ಆ ಸೈಡ್ ರೋಡುಡೆ ಫುಲ್ಲು ಮರತ ಕುಕ್ಕುದ ಮರತ ಪೂರ ಬೆಜಕರೆ ಪೂರ ಬೂರ್ನು. ಅಂಚದ ಅರ್ತದ ಪೂರ ಸೂಕೊರ್ದಾಂಡ್. ನನ್ನ ಅಡಿಗೆದ ಬೇಲೆ ಅಡಿಗೆಗೆ ನೀನು ಉಪ್ಪು ಮಲ್ದಿಜ್ಜಿ. ಎನ್ನ ಮಗೆ ಮುರಾರ್ನಿ ಜಪನೊಂದುಲ್ಲೆ ಐದಾದನ ಬೇತೆ ಬೇತೆ ತಿಂದ್ರೆ ಆಸೆ ಆಪಿ. ನಮ್ಮ ಪಿಜ್ಜಾ ಕಂದಲೆ, ಬರ್ಗರ್ ಕಂದಲೆ, ಅವು ಕಾಟುಂಡು ಬರ್ಪುಂಡತ್ತೆ ಅಕುಲು ತಿನ್ನಾಗ ಆಯ್ಗ ಆಸೆ ಆಪುಂಡು. ನೂಡಲ್ಸ್ ಕಂದಲೆ, ಅವು ಕಂದಲೆ, ಎಂದು ಕಂದಲೆ ಎಂದು ಪನೊಂದಿತ್ತೆ. ಅಂಚ ಅದು ಕೋಡೆ ನೂಡಲ್ಸ್ ಬಂದು ನೂಡಲ್ಸ್ ಕಂತಂಡು. ಇತ್ತೆ ಬೊರ್ಚಿಗೆ ಆಯ್ಗೆ ಆಯ್ಗೆ ಸೇಮೆದಡ್ಡೆ ಮಲ್ಪೊಡುಗೆ. ಅಂಚದು ಕೋಡೆ ಬಯ್ಯ ಬಂತೆ ಅಮ್ಮ ಎಲ್ಲ ಸೇಮೆದಡ್ಡೆ ಮಲ್ಪೊಡೊಂದು. ಅಂಚದು ಮುರಾರ್ದಿಂಚ ಇಂಕುಲ್ಲ ಚಿಕನ್ ತಿಂತಿ ಚಂದತ್ತು ಚಿಕನ್ ಇಲ್ಲಲ್ ಮಲ್ದಿಜ್ಜಿ, ಚಿಕನ್ ತಿನ್ನೊಂದೇ ಇಲ್ಲ, ಚಿಕನ್ ಇಲ್ಲಲ್ ಮಲ್ದಿಜ್ಜಿ. ಅಂಚದ ಮೇರ್ ಪಂಡೇರು ಪಾಪ ಆಯ್ಗ ಆಸೆ ತ ಮಲ್ಪು ಪಂಡ್ದು. ಅಂಚ ಬಾಲೆದ ಖುಷಿಗೋಸ್ಕರ ಇನಿಯಾನ್ ಆ ಸೇಮೆದಡ್ಡೆ ಮಲ್ತೊಂದುಲ್ಲೆ. ಅಂಚದ ಕಾಣೆನೆ ರಪ್ಪ ಕಡೆತಾನೆ ಕಡೆದು ಅವು ನೀರು ಕಡೇನಿ ನೀರು ಕಡೆದು ನೀರು ಕಡೆದು ಯಾನ್ ಫ್ರಿಜ್ ಇಡ್ದಿಯೆ ಗೊತ್ತಿಜ್ಜಿ ಗಟ್ಟಿ ಆತನ ಅಂದು ತೂಕ. ಓ ಶಿಟ್, ಒಂದು ನೀರು ಆತಂಡು, ಫುಲ್ಲು ನೀರು ಆತಂಡು. ಒಂದು ಪುಂಡಿ ಮಲ್ಪೆರೆ ಬರ್ಪುಜ ಅಂದು ಮಿತ್ತಡು ಫುಲ್ ನೀರು ಆತಂಡು. ಫುಲ್ಲು ನೀರು ಆತಂದುಲೆ. ಒಂದು ಪುಂಡಿಗ್ ಡೌಟ್ ಬರ್ಪಿನ ಮತ್ತೆ ನೀನು ಕುಂದವಡ ಆಪುಂಡು. ತೂಕ ಬೊಕ್ಕ ಮುಟ್ಟ ತೂಕ ದೀದ್ ಈನ ಆಪುಂಡು. ನೀರಾಂಡ ನೀರನ್ನಾಂಡ ಬೊಕ್ಕ ಯಾನ್ ಬನ್ನರೆಡ್ ಪಾಡ್ದಂತ ಚೂರು ಮಗುಪ್ಪೆ ಅಪಗ ಸಮ ಆಪುಂಡು. ಬೊಕ್ಕ ಇನಿ ಎಂಕುಲು ಇತ್ತೆ ಬತ್ತಿನಾತ್ರ ಇಲ್ಲಾಗ ಕಾಂಡದ ಬೇಲೆ ಪೂರ ಆದ್ ಎಂಕುಲು ಪೋಸ್ಟ್ ಪೋದಿತ್ತ. ದಾಯೆ ಪಂಡ ಡೋರ್ ನಂಬರ್ ಒಂಜಿ ಚೇಂಜ್ ಮಲ್ಪರೆ. ಎನ್ನ ಆಧಾರ್ ಕಾರ್ಡ್ ಬಾಲೆದ Aadhaar card full door number same. ಒಲ್ತು door number ಬೈದಂದು ಗೊತ್ತುಜಿ ಎಂಕ್ಲೆಗ್. ಎನ್ನ ಅಮ್ಮನ ಇಲ್ಲದ ಡೋರ್ ನಂಬರ್ ಲತ್ತವು, ಮೆರ್ನ ಡೋರ್ ನಂಬರ್ ಲತ್ತ ಒಲ್ತು ಬೈದನ ಇಜ್ಜಿ. ಅಂಚದ ಬಾಲೆ ಸ್ಟಾರ್ಟಿಂಗ್ ಒಂಜಿನೆಕ್ ಸೇರ್ನಾಗ ಅವು ಡೋರ್ ನಂಬರ್ ಪೂರ ಕರೆಕ್ಟ್ ಆವಡ್ ಪಂದ್. ಬೊಕ್ಕ ಆಯ್ನ ಐನು ವರ್ಷ ಆಂಡ್ ಬಯೋಮೆಟ್ರಿಕ್ ಮಲ್ಪರೆ ಇತ್ತಂಡ್ ಪಂಡ ಐನು ವರ್ಷ ಹಿಡ್ದು ಆಜಿ ಆಜಿ ವರ್ಷ ಆಧಾರ್ ಕಾರ್ಡ್ ಚೇಂಜ್ ಆವಡತ್ತೆ. ಅಂಚದ ಅವೆಲ್ಲ ಪೂರ ಮಲ್ತ್ ಬತ್ತಿನಿ ಎಂಕುಲು. ಅಂಚದ ಬನ್ನಾಗ ಎಂಕುಲು ಚಿಕನ್ ಕಂತ ಒಂಜಿ ಕೆ ಜಿ ಚಿಕನ್ ಕಂತಂಡ ಐತೆ ಐನ ರಪ್ಪ ಸಾರು ಮಲ್ಪೊಡು. ಎಂಕಿತೆ ಉಂದೆ ಮಂಡೆ ಹೆಚ್ಚಾತಂಡ ನೇನಿತ್ತೆ ಈನ ಮಲ್ಪುನಂದು ಫುಲ್ಲು ನೀರು ಆತನ. ಯಾನ್ ಏಪಲ ಅವು ಗಟ್ಟಿ ಆವೊಂದಿತ್ತು ನೀ ದಾದನ ನೀರು ಆತಂಡ ದಾದಂದು ಗೊತ್ತುಜ್ಜಿ. ನೀರು ಪಾಡ್ದಿನಾನೆ ಜಾಸ್ತಿ ಆತನ ಅಂದ ಆಂಡ ಯಾನ್ ಗಟ್ಟಿ ಕಡೆತೆ ತೂಕ ಏನಂದ ಐತೆ ರಪ್ಪ ರಪ್ಪ ನಮ್ಮ ಕೂರಿ ಸಾರಿಗೆ ನಮ್ಮ ಸಾಮಾನ್ ಜಪ್ಪುಗ. ಓ ಸಾರಿ, ಯಾನ್ ಕೋರಿಗೆ ಸಾಮಾನ್ ಜತ್ತೊಂದಿಜ್ಜಿ. ಅಮ್ಮನ ಪೊಡಿ ಉಂಡು, ಅಮ್ಮನ ಪೊಡಿನ ಒಂತೆ ಪಾಡ್ದು ಐಕ್ ತಾರೈ ನೀರುಳ್ಳಿ ಫ್ರೈ ಮಲ್ತ ಪಾಡ್ದು ಯಾನ್ ಮಿಕ್ಸ್ ಮಲ್ತೊಂದುಲ್ಲೆ, ಸಾರು ಮಲ್ತೊಂದುಲ್ಲೆ. ತೂಕ ಇಂಚಿನ ಆಪುಂಡು. ಅಮ್ಮನ ಪೊಡಿ ಮಸ್ತ್ ಲಾಯ್ಕುಂಡು, ಪರಿಮಳ ಉಂಡು ಅಮ್ಮನ ಪೊಡಿ. ಅಂಚಾದ್ ನೇನೆ ಪಾಡೊಂದುಲ್ಲೆ ಯಾನ್. ಪೊಕ್ಕಡೆ ಇತ್ತೆ ಟೈಮ್ ಆತನ ಪತ್ತೊಂಜಾರ, ಎಂಕ್ ಪದ್ರಡಾರೆ ಒಂಜಿ ಗಂಟೆದಲ್ಲೇ ಮೇರ್ ಬರ್ಪೆ ಪಂಡೇರು ಸೇವೆದಡ್ಡೆ ಒತ್ತೆರ್. ಅಂಚಾದ್ ಯಾನ್ ರಪ ರಪ್ಪ ಬೇಲೆ ಮಲ್ಪುವೆನ್. ಅಂಚಾದ್ ತೂಕ.
ಯಾನೊಂಜಿ ಬನಲ್ ಗೆತೊಂದೆ, ಬನಲೆಗ್ ತಾರಾಯಿನ್ ಪಾಡೊಂದುಲ್ಲೆ. ತಾರಾಯಿನ್ ಪಾಡ್ದ್ ಐಕ್ ಒಂತೆ ಮಂಜಲ್ ಬೊಕ್ಕ ಬೇವುರೆನ್ ಪಾಡ್ದ್ ಸಮ ಫ್ರೈ ಮಲ್ತೊಂದುಲ್ಲೆ. ಮುಲ್ಪ ತಾರಾಯಿ ಒಂಜಿ ಫುಲ್ಲ್ ದೆತೊಂದೆ ಯಾನ್. ತಾರಾಯಿ ಸಮ ಫ್ರೈ ಆಯಿ ಬೊಕ್ಕ ನೇನೊಂಜಿ ಪ್ಲೇಟ್ಗ್ ಯಾನ್ ಗೆತ್ತೊಂದುಲ್ಲೆ. ಅವೇ ಬಣ್ಣಲೆನ್ ದೆಕ್ಕುದು ಯಾನ್ ಒಂತೆ ಆಯಿಲ್ ಪಾಡ್ದ್ ಐಕ್ ಒಂಜಿ ಮಲ್ಲ ಕಂಡೆ ನೀರುಳ್ಳಿ, ಏಳ್ ಎನ್ಮ ಕಂಡೆದಾತ್ ಬೆಳ್ಳುಳ್ಳಿ ಗೆತೊಂದೆ. ಐಕ್ ಬೇವುರೆನ್ ಆ್ಯಡ್ ಮಲ್ತೊಂದುಲ್ಲೆ. ನೇನ್ ಸಮ ಒಂತೆ ಕಲರ್ ಚೇಂಜ್ ಆವೊಡು ಆತ್ನೆಟ ಫ್ರೈ ಮಲ್ಪೊಡು. ತಾರೆ ಪಾಡ್ದಿನ ಪ್ಲೇಟಿಗೆ ನೇನ್ ಯಾನ್ ಪಾಡೊಂದುಲ್ಲೆ. ಒಂಜಿ ಎಲ್ಯ ತುಂಡು ಪುಳಿ ಪಾಡೊಂದುಲ್ಲೆ. ಬೊಕ ಯಾನ್ ಮುಲ್ಪ ಅಮ್ಮ ಕೊರ್ತಿನ ಕೋರಿದ ಪೊಡಿನ್ ಯಾನ್ ಯೂಸ್ ಮಲ್ತೊಂದುಲ್ಲೆ. ನೇನೊಂಜಿ ನಾಲ್ ಚಮಚದಾತ್ ಪಾಡೊಂದುಲ್ಲೆ, ಕಮ್ಮಿ ಆಂಡ ಬೊಕ್ಕ ಪಾಡೊಲಿ. ಅವೆನ್ ಕಡೆಯರ ಪಾಡ್ದ್ ಇತ್ತೆ ಯಾನ್ ಕೋರಿನ್ ಲುಂಬೊಂದುಲ್ಲೆ. ಪಂಡ ಇತ್ತೆ ಮಲ್ಲ ಮಲ್ಲ ಪೀಸ್ ಉಂಡು, ನೇನ್ ಇತ್ತೆ ಯಾನ್ ಕಟ್ ಮಲ್ತೊಂದುಲ್ಲೆ ಏತ್ ಬೋಡಾತ. ಇನಿ ಯಾನ್ ಕೋರಿದ ಸಾರ್ಗ್ ಅರ್ಧ ಕೆ ಜಿದಾತ್ ಯೂಸ್ ಮಲ್ತೊಂದುಲ್ಲೆ. ಅರ್ಧ ಕೆ ಜಿ ಯಾನ್ ಫ್ರಿಜ್ಜಿಡ್ ದೀಪೆ.
ಕೋರಿದ ಬೇಲೆ ಆಯ್ಲಕನೆ ಯಾನ್ ಮುಲ್ಪ ಬಂದನ್ ತೂಯೆ, ಬಂದ ನೀರುಂಡು. ಅಂಚಾದ್ ಗ್ಯಾಸ್ಗ್ ಅವೇ ಬಣ್ಣಲೆನ್ ದೀದ್ ನೇನ್ ಯಾನ್ ಒಂಚೂರು ಸಿಕೆ ಬರ್ಪಾವೊಂದುಲ್ಲೆ. ನಿಕ್ಲೆ ತೂವೊಲಿ ಯಾನ್ ಫಸ್ಟ್ಗ್ ಪುಂಡಿ ಮಲ್ತ್ ತೂಯೆ, ಬಟ್ ಅವು ಆಯ್ಜಿ. ಐಕ್ ಯಾನ್ ಇತ್ತೆ ಗ್ಯಾಸ್ದ ಮಿತ್ತ್ ನೇನ್ ಸಿಕೆ ಬರ್ಪಾವೊಂದುಲ್ಲೆ. ಯಾನ್ ಏಪಲ ಫ್ರಿಜ್ಡ್ ದಿಂಡ ಬಂದ ಗಟ್ಟಿ ಆವೊಂದುಂಡು. ಯಾನ್ ನಿಕ್ಲೆಗ್ಲ ಪನೊಂದಿತ್ತೆ ಟಿಪ್ಸ್, ಇನಿ ದಾದ ಟಿಪ್ಸೆ ಎಂಕ್ ಉಲ್ಟಾಂಡ್ ಅಂಚಾದ್ ಬೇಜಾರಾವೊಂದುಂಡು. ರಡ್ಡ್ ರಡ್ಡ್ ಬೇಲೆ ಮಲ್ತಿಲಕ ಆಂಡ್ ಎಂಕ್ ಮಸ್ತ್ ಸುಸ್ತಾದ್ಲ ಆದಿತ್ತುಂಡು. ಪೋಸ್ಟ್ ಪೂರ ಪೋದು ಇತ್ತೆ ಪಿರ ರಡ್ಡ್ ಬೇಲೆ ಮಲ್ಪೆರೆ ಮಸ್ತ್ ಕಷ್ಟ ಆಂಡ್. ಆಂಡ ಇಷ್ಟ ಮಲ್ತುದು ಮಲ್ತೊಂದುಲ್ಲೆ, ದಾಯೆ ಪಂಡ ಎನ್ನ ಮಗಕ್ ಇಷ್ಟ ಸೇಮೆದ ಅಡ್ಡೆ, ಐಕೋಸ್ಕರ ಅಮ್ಮ ಈರ್ ಮಲ್ಪೊಡೆ ಪಂತೆ. ಅಂಚಾದ್ ಯಾನ್ ಈ ಸೇಮೆದ ಅಡ್ಡೆನ್ ಏತ್ ಕಷ್ಟ ಆಂಡಲ ಮಲ್ತೊಂದುಲ್ಲೆ. ಉಂದು ರೆಡಿ ಆಂಡ್. ನನ ಇತ್ತೆ ತೊಂದರೆ ದಾರ ದೀಯೊಂದುಲ್ಲೆ. ನಮ್ಮ ಪುಂಡಿ ಮಲ್ಪುಗ. ಪುಂಡಿ ಒತ್ತೆರೆ ಹಸ್ಬೆಂಡ್ ಬರ್ಪೆ ಪಂತೆರ್, ಅಂಚಾದ್ ಮುಲ್ಪ ಬೇಗ ಬೇಗ ಪುಂಡಿನ್ ರೆಡಿ ಮಲ್ತೊಂದುಲ್ಲೆ. ಪಂಡ ಟೈಮ್ ಆಂಡ್, ಗಂಟೆ ಪದ್ರಾಡರೆ ಆತುಂಡು. ಪದ್ರಾಡರೆಕ್ ಯಾನ್ ದೀದ್ ಒಂಜಿ ಗಂಟೆಗೆ ಯಾನ್ ಬರ್ಪೆ ಪಂತೆರ್, ಅಂಚಾದ್ ಪದ್ರಾಡ್ ಒಂಜಿ ಗಂಟೆದುಲಯಿ ಅವು ಬೆಯ್ಯೋಡು. ಪುಂಡಿ ರೆಡಿ ಆತುಂಡು. ನನ ನೀರು ಸಿಕೆ ಬತ್ತುಂಡ ಐಕ್ ದೀಕ. ಇನಿ ಯಾನ್ ಅರದಿರೆ ದೀತೆನ್ ಅಟ್ಟಿಡ್, ದಾಯೆ ಪಂಡ ಅಟ್ಟಿಡ್ ನಮ ಖಾಲಿ ದೀಂಡ ಒಂಟುಂಡು, ಐಕೋಸ್ಕರ ಲಕ್ಕೆರೆ ಬರ್ಪುಜ ಒಂಟುಂಡು, ಐಕೋಸ್ಕರ ಯಾನ್ ಬಾರದಿರೆ ದೀಯೆ. ಪುಂಡಿ ಪೂರ ಬೇಯೊಂದುಪ್ಪುಂಡು. ನೇನ್ ಬೊಕ್ಕೊಂಜಿ ಗ್ಯಾಸ್ಗೆ ಶಿಫ್ಟ್ ಮಲ್ತುದು ಯಾನ್ ಮುಲ್ಪ ಕೋರಿನ್ ಬೇಯರೆ ದೀವೊಂದುಲ್ಲೆ. ಅಂಚಾದ್ ಅವೇ ಬಣಲೆಗ್ ಯಾನ್ ಏಕಡ್ ನೀರುಳ್ಳಿ ಪೊತ್ತಿನ ಬಣಲೆಗ್ ಯಾನ್ ಒಂಜಿ ಮಲ್ಲ ಕಂಡ ನೀರುಳ್ಳಿನ್ ಫ್ರೈ ಮಲ್ತೊಂದುಲ್ಲೆ ಆಯಿಲ್ಡ್. ಐದು ಬೊಕ ಐಕ್ ಬೇವ್ರೆ ಪಾಡ್ದ್ ಫ್ರೈ ಮಲ್ತೊಂದುಲ್ಲೆ. ಚಿಕನ್ ಆ್ಯಡ್ ಮಲ್ತುದು ಚಿಕನ್ಗೆ ರುಚಿಗೆ ತಕ್ಕ ಉಪ್ಪು ಬೊಕ ಮಂಜಲ್ ಪಾಡ್ದ್ ನೇನ್ ಬೆಯ್ಯರೆ ಯಾನ್ ಬಾಯಿ ದೀಯೊಂದುಲ್ಲೆ. ಚಿಕನ್ ಲಾಯ್ಕ್ ಬೈದುಂಡು. ಇತ್ತೆ ನಮ್ಮ ಕಡೆದೀತಿನ ಅರೆಪುನ್ ಪಾಡುಗ. ಎಂಕ್ ಕೋರಿ ಸಾರಿಗೆ ಏತ್ ಬೋಡು ಆತ್ ಯಾನ್ ನೀರುನು ಪಾಡೊಂದುಲ್ಲೆ ಮುಲ್ಪ ಯಾನ್.
ಸಾರು ಕೊದ್ಯೊಂದಿಪ್ಪಡ್ ನಮ ಪುಂಡಿ ತೂಕ ಏನಾತನಂದು, ಪುಂಡಿ ಬೇಯ್ತುಂಡ ಇಜ್ಜಂದ್. ಪುಂಡಿ ಬೇಯ್ತುಂಡು ಎನ್ನ ಅನಿಸಿಕೆ. ತೂಕ ಮುಲ್ಪ ಪೂರ ಸೇಮೆದಡ್ಡೆದ ಮಿಷಿನ್ ಪೂರ ದೆಕ್ಕ್‌ದ್ ರೆಡಿ ಮಲ್ದೆ. ನನ್ನ ಹಸ್ಬೆಂಡ್ ಬತ್ತುದು ನೇನ್ ಒತ್ತುವೆರ್. ಸ್ಪೆಷಲ್ ಹಾಂ ಏನ ರೆಡಿ ನಾನು ಮಲ್ಪೊಡು ಬೇಯೊಂದುಂಡು. ಅವು ತೂಲೆಗೆ ಬೇಯ್ತನ ಅಂದ್ ಅಡ್ಡೆ ನಾವು ಸ್ಪೂನ್ ತುಲೆಗೆ ಅವು ತೂಯಿ ಅಲ್ಲ ಉಲು ಸ್ಪೂನ್ ಅವಿ ತ್ಯಾನ್ ತೂಯಿನಿ. ಬೇಯ್ತನಾ ಒತ್ತುಗನಾ ಅಡ್ಡೆ ಒತ್ತಾರೆ ಹಸ್ಬೆಂಡ್ ಬರ್ತೀರ. ಮೂಲ ಕಜಿಪುಲ ಕೊದ್ದೇರ ದೀತೆ ನಾನು ಒತ್ತುನು. ಗಂಟೆ ಆಯ್ತಾಡಿಯೇ ಆ ಗಂಟೆ ಒಂಜಾತಂಡ ರಪ್ಪ ರಪ್ಪ ಒತ್ತುದು ಬಡ ಒಂದುಂಡು ಜೋರು. ಯಾನ್ ಕಾಂಡೆ ದಾಲ ತಿಂತಿಜ್ಜಿ ಕೇಂಡೇರು ಪೋಸ್ಟ್ ಪೋನಾಗ ದಾಲ ಬೋಡ ಬೋಡ ಅದು ಎಂಕ್ ದಾದನ ತಿಂದರ ಮನಸ್ಸೇ ಬರ್ಪುಜಿತ್ತೆ. ಅಂಚಾದ್ ಬಾಲೆಗ್ ಮಸಾಲೆ ದೋಸೆ ಕೊರ್ತೇರು ಅಂಚ ಆಯನ ಸುದ್ದಿಜ್ಜಿ. ಚಿಕನ್ದ ಕಜಿಪ್ಪು ಕೊದ್ಯೊಂದುಂಡು. ಅಭಿ ಟೇಸ್ಟ್ ಉಪ್ಪು ಚಪ್ಪೆನ ತುಲೆ ತೂಲೆ ಉಪ್ಪು ಚಪ್ಪ ನೀರೇಗ್ ಚೂರ್ಗು ಆಪು ಜತ ಚಪ್ಪೆನಾ ಚಪ್ಪೆಗೆ ಒಂದು ಉಪ್ಪು ಪಾಡ್ಗ ಯಾವ ಹ್ಞೂ ಯಾನ್ ಚಪ್ಪೆನೆ.
ಚಪ್ಪೆ ಬೊಕ್ಕ ಚುಪ್ಪೆ ಚಪ್ಪ ಬೊಕ್ಕ ಚುಪ್ಪೆ ಅಬ್ಬ ಚಪ್ಪೆ ಬಂದಾಗ ಚುಪ್ಪೆ ಆಪುಂಡು. ಅದೇ ಚಪ್ಪೆ ಬೊಕ್ಕ ಚುಪ್ಪೆ ಆಪುಂಡು.
ಕೋರಿದ ಸಾರು ಕೊದ್ದಿದ್ದು ಎನ್ ಆಫ್ ಮಲ್ತೆ. ಇತ್ತೆ ನಮ್ಮ ಸೇಮೆದಡ್ಡೆನ್ ಒತ್ತೊಂದುಲ್ಲೆರ್ ಹಸ್ಬೆಂಡ್.
ಪೂರ ಚಂಡಿ ಮುದ್ದೆ ಆತನ. ಅವು ಒಂದು ಒಂತೆ ಒತ್ತಿ ಅಂಕಲು ಈತ್ ಒತ್ತಿಯ ನನ್ನ ನಾಲ್ ನುಂಡು ಪುಂಡಿ. ಅವು ಅಡಿತ ಪುಂಡಿ ಬೇಯ್ದಿಜ್ಜಿ ತೋಜೋಡು. ಅಂಚ ಅದು ಒತ್ತೆರ್ನೆ ಬರ್ಪುಜಿ. ಫುಲ್ಲು ಒಂಜಿ ರಡ್ಡ್ ತಿರ್ಗಾನಗನೆ ಅಡೆಗೆ ಉಂತುದು ಪೋಪುಂಡು ಪಂಡ ಆತ್ ಗಟ್ಟಿ ಆತನೆ. ಅಂಚ ಅದು ಚೂರು ಬೇಯ್ಯಾಡ್ ಬಂಡೇರು. ಅಂಚ ಅದು ವೇಟ್ ಮಲ್ತೊಂದುಲ್ಲ. ಮಸ್ತ್ ಸಾಕಣ್ ಬಾರೆ. ಬೇಯ್ತದ ಜಾಸ್ತಿ ಬೇಯ್ತದ ಜಪ್ಪುಜ ಅತ್ತು ಬೇಯಂದೆ ಜಪ್ಪುಜ ಅಂದ್ ಗೊತ್ತಿಜ್ಜಿ. ಗೊತ್ತಿತ್ತಂಡ ಕಮೆಂಟ್ ಮಲ್ಪುಲೆ. ನೆಕ್ಸ್ಟ್ ಟೈಮ್ ಎಂಕ್ಲೆಗ್ ಆಪುಂಡು ಯೂಸ್ಗ್. ಅವು ಜಾಸ್ತಿ ಬೇಯ್ತಂಡ ಅವು ಗಟ್ಟಿ ಆಪಿನ ಅಂದ್. ಸಾಕಾದ್ಕೊಂಡು ಪಾಪ ಫುಲ್ಲು ಚಂಡಿ ಆತಾರೆ ಹಸ್ಬೆಂಡ್ ಎನ್ನ ಮುಲ್ಪ ಪೂರ ಬೇಗರ್ ಜತ್ತೊಂದುಂಡು. ನನ ಯಾನ್ ಒತ್ತುದು ಯಾನ್ ಪೂರ ಫಿನಿಶ್ ಮಲ್ತದು. ಒಂಜ ಒತ್ತರ ಆಯ್ಜಿಂಡ ಒಂಜಿ ತೂಪಿನಿ, ಬೊಕ್ಕ ಮೂಜಿ ಬೊಂಡಿ ಒರಿ ಉಂಡು ಐನೆ ತಿನ್ಪಿನಿ. ಒತ್ತರ ಆಯ್ಜಿಂಡ ಐಜಿಂಡ ಜತ್ತುಂಡ ಒಂಜಿ ರಡ್ಡ್ ಪುಂಡಿ ಜತ್ತುಂಡ ಬೊಕ್ಕ ಒತ್ತುವ. ನಾಲೆ ಪುಂಡಿ ಇಪ್ಪುನು, ಜಾಸ್ತಿ ಇಜ್ಜಿ. ಯಾನಿಕ್ಲೆಗ್ ಬೊಕ್ಕ ತಿಕ್ಕುವೆ ಏನಂದೆ. ಪಾಪ ಮಸ್ತ್ ಬಂಗಾಡ್ ಪುಂಡಿ ಪೂರ ಖಾಲಿ ಮಲ್ತೇರು. ಮಸ್ತ್ ಟೈಟ್ ಆತನ ಬೊಕ್ಕಲ. ಮೂಜತ ರಡ್ಡತ ಒಂಜತ ಪಂದು ಒತ್ತಿನಿ. ಅಂಚ ಒಂಜಿ ಪುಂಡಿ ಬರಿತ. ಅಂಚ ನಾನು ಒಣಸ್ ಮಲ್ಪುನು. ಮಸ್ತ್ ಸಾಕಾತನ. ಅರೆಗ್ಲ ಲೇಟ್ ಆಂಡ್ ಎಕ್ಕಡ್ ಬೈದೇರು. ಕೋರ್ದ ಸಾರ್ಲ ರೆಡಿ ಆತನ. ನಾನು ಒಣಸ್ ಮಲ್ಪುಗ. ಒಣಸ್ ಮಲ್ಪುಗ. ಸೇಮದಡ್ಡೆಲ ಇನಿ ಕೋರಿ ಸಾರ್ಲ ಮುರಣಿ ಯುಗಾದಿ ಮಲ್ದಿಜಾನ. ಮುಲ್ಪ ಬುರ್ಚಿಂದ ಬಾಡಿಗೆದ ಇಲ್ಲಲ್ಲಿ ಯುಗಾದಿ ಮಲ್ಪುನ ಬುರ್ಚಿಂದ ಆಡ ಪೊಸ ಇಲ್ಲಲ್ಲಿ ಯುಗಾದಿ ಮಲ್ಪುಗಂದು. ಅಂಚಾದ್ ಬಾಲೆ ಕೋಡೆ ಇಂಚ ಬರೊಂದುಲ್ಲೆ ಅಮ್ಮ ಸೇಮೆದಡ್ಡೆ ಮಲ್ಪುಲೆಂದು. ಅಂಚಾದ್ ಇನಿ ಮಲ್ತಿನಿ ಯಾನ್. ಇನಿತ ವ್ಲಾಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ಬಾಯ್.